Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಬೆಳಗ್ಗೆನೇ ಎ ಬಿ ಸಿ ಜ್ಯೂಸ್ ಕುಡಿತಾ ಇದ್ದೀನಿ. ಎ ಅಂದರೆ ಆ್ಯಪಲ್ ಎಲ್ಲ ಆಮ್ಲ ಜ್ಯೂಸ್, ಆಮ್ಲ, ಬೀಟ್ರೋಟ್ ಮತ್ತು ಕ್ಯಾರೆಟ್ ಹಾಕಿ ಆ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಈಗ ಇದು ನನ್ನ ಡೈಲಿ ರೊಟೀನ್ ಆಗಿಬಿಟ್ಟಿದೆ. ತುಂಬಾ ಹೆಲ್ತಿ ವರ್ಷನ್ ಇದು. ಸ್ಕಿನ್ ಕೂಡ ಒಂಥರ ಚೇಂಜಸ್ ಕಾಣ್ತಾ ಇದೆ. ಸೊ ನೀವು ಸಹ ಟ್ರೈ ಮಾಡಿ, ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಅಕೀರಾ ಬೇಬಿಗೆ ಒಂದೇ ಥರ ಬ್ರೇಕ್ಫಾಸ್ಟ್ ಕೊಟ್ಟರೆ ಆಗೋದಿಲ್ಲ, ಸ್ವಲ್ಪ ಟೇಸ್ಟಿ ಆ್ಯಂಡ್ ಡಿಲೀಷಿಯಸ್ ಇರಬೇಕು, ತುಂಬ ಖಾರನೂ ಇರಬಾರ್ದು. ಆ ರೀತಿಯಾದ ಬ್ರೇಕ್ಫಾಸ್ಟು ತುಂಬ ಮಕ್ಕಳು ತಿಂತಾರೆ. ಸೊ ನಾನು ಈ recipe ಎಲ್ಲರ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಅಕ್ಕಿ ಹಿಟ್ಟು ಮೂರು ಕಪ್ಪಷ್ಟು ತಗೊಂಡಿದ್ದೀನಿ. ಅದಕ್ಕೆ ಬೇಕಾದಷ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ವೆಜಿಟೇಬಲ್ಸ್ ನೀವು ಯಾವುದಾದ್ರೂ ಹಾಕಿ.
ಯಾರೋ ಕಾಲ್ ಕಂಪ್ನಿಯಿಂದ ಮಿಸ್ ಆಗಿ ಎತ್ಬಿಟ್ಟೆ.
ನಾನು ಇಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ.
ಹಾಂ.
ತುಂಬ ಚೆನ್ನಾಗಿತ್ತು. ನಾನಿಲ್ಲಿ ಬಿಸಿ ನೀರು ಬಳಸ್ತಾ ಇಲ್ಲ, ತಣ್ಣೀರೇ ಬಳಸ್ತಿರೋದು. ತಣ್ಣೀರಲ್ಲೇ ಚೆನ್ನಾಗಿ ಬರುತ್ತೆ ರೊಟ್ಟಿ. ಈ ರೀತಿ ಹದವಾಗಿ ಕಲಿಸ್ಕೋಬೇಕು. ನಾನು ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನೀವು ಎಣ್ಣೆ ಹಾಕಂಗಿದ್ರೆ ಎಣ್ಣೆ ಹಾಕ್ಬೋದು, ಇಲ್ಲ ಅಂತ ಹೇಳಿದರೆ ತುಪ್ಪ ಸಹ ಹಾಕ್ಬೋದು. ಇಲ್ಲಿ ಇದನ್ನು ಮೀಡಿಯಮ್ ಸೈಜಷ್ಟು ಉಂಡೆಗಳು ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಸ್ವಲ್ಪ ಸಾಫ್ಟಾಗಿದ್ದರೆ ಚೆನ್ನಾಗಿರುತ್ತೆ, ಗಟ್ಟಿ ಇದ್ದರೆ ಅಷ್ಟಾಗಿ ಚೆನ್ನಾಗಿ ಬರೋದಿಲ್ಲ ರೊಟ್ಟಿ. ನಾನು ಈ ಮೆ ಈ ಮೆಥಡಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ರೊಟ್ಟಿನ ಕೈಯಲ್ಲೇ ಹದವಾಗಿ ತಟ್ಕೊಂಡಿದ್ದೀನಿ. ಅದ್ರ ಮಧ್ಯೆ ಒಂದು ಸಣ್ಣದಾಗಿ ತೂತಿಟ್ಟಿದ್ದೀನಿ. ಯಾಕಂತ ಹೇಳಿದರೆ ನಾವು ತುಪ್ಪ ಆಗಲಿ ಎಣ್ಣೆ ಆಗಲಿ ಹಾಕಿದಾಗ ಅದು ಎರಡೂ ಸೈಡ್ ಚೆನ್ನಾಗಿ ಬೇಯಬೇಕು. ನಾನಿಲ್ಲಿ ಎಣ್ಣೆ ಬಳಸಲಿಲ್ಲ, ತುಪ್ಪ ಬಳಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅಖೀರಾಗೆ ಇದ್ರ ಜೊತೆ ಕಾಯಿ ಚಟ್ನಿ, ಚಟ್ನಿ ಏನಾದರೂ ಇರಬೇಕು, ತುಂಬ ಇಷ್ಟಪಟ್ಟು ತಿಂತಾಳೆ.
ಫೋನಮ್ಮ ಚಿನ್ನಿ, ಚಾಮಿಗದು ನೀನು ಸ್ನಾನ ಮಾಡ್ಕೊಂಬ, ಆಮೇಲೆ ಮುಡಿಸ್ತೀನಿ ಪ್ಲೀಸ್ ಮಾ. ನೀನು ಮುಟ್ಕೋಬೇಕಾ? ನೀನು ಮುಟ್ಕೋಬೇಕಾ? ಸರಿ ಆಯಿತು, ಮುಡಿಸ್ತೀನಿ ಕೊಡು. ಈ ಹಂಗೆ ಅದೆಲ್ಲ ಮುಡಿಸ್ತೀನಿ ಕೊಡು. ಸ್ವಲ್ಪ ಕಟ್ ಮಾಡಿ ಮುಡಿಸ್ತೀನಿ, ಓಕೆನಾ? ತೆಗಿಬಾರ್ದಿಲ್ಲಿ. ಏ ಏ ಗುಬ್ಬಿ ಮರಿ.
ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಡ್ರಾಮಾ ಕ್ವೀನ್, ನೋಡಿ ಹೆಂಗೆ ನಡೀತಿದ್ದಾಳೆ ಅಂತ.
ಏ ಪ್ರಗತಿ.
ಸೊ ನಾನು ಅಕೀರಾ ಸಂತೋಷ ನನ್ನ ಆಫೀಸ್ ಹತ್ರ ಹೋಗಿದ್ದೆ. ನಾನು ಕೆಲಸ ಬಿಟ್ಟಿದ್ದೀನಿ. ಸೊ ಆಫೀಸ್ದು ಥಿಂಗ್ಸು ಮತ್ತು I D ಕಾರ್ಡೆಲ್ಲ ಸಬ್ಮಿಟ್ ಮಾಡಬೇಕಾಗಿತ್ತು. ಹಾಗಾಗಿ ಸಬ್ಮಿಟ್ ಮಾಡ್ಕೊಂಡು ಬಂದ್ರಿ. ಬರಬೇಕಾದ್ರೆ ನಮ್ಮ ಆಫೀಸ್ ಹತ್ರ ಈ ರೋಲ್ಸ್ ಇತ್ತು, ನನಗೆ ಗೊತ್ತಿಲ್ಲ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು Fried fried chicken ತಗೊಂಡೆ. ಸಂತೋಷ್ ಪೆಪ್ಪರ್ ಚಿಕನ್ ರೋಲ್ ತಗೊಂಡು ತುಂಬಾ ಟೇಸ್ಟಿಯಾಗಿತ್ತು. ಪಕ್ಕದಲ್ಲೇ ಐಸ್ ಕ್ರೀಮ್ ಸಹ ಇತ್ತು. ಐಸ್ ಕ್ರೀಮ್ ನೋಡಿದ್ರೆ ನನ್ನ ಮಗಳು ಬಿಡಬೇಕಲ್ಲ, ಖಂಡಿತವಾಗ್ಲೂ ಬಿಡೋದಿಲ್ಲ. ಸೊ ಐಸ್ ಕ್ರೀಮು ತಿನ್ಕೊಂಡು ಎರಡು ರೋಲ್ ತಿನ್ಕೊಂಡು ಇಬ್ರು. ಸೊ ಸೀದಾ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅಲ್ಲಿ ನನ್ನ ಕೈಲಿ ವೀಡಿಯೋಸ್ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಮನೆಗೆ ಬಂದಾದಮೇಲೆ ಸೂಪ್ ಮಾಡಿದೆ. ಬ್ರಾಕ್ಲಿ ಸೂಪ್ ತುಂಬಾ ಟೇಸ್ಟಿ ಆಗಿತ್ತು. ಅಕಿರಾಗಂತೂ ತುಂಬಾ ಇಷ್ಟ ಆಯಿತು. ಹೆಲ್ತಿ ವರ್ಷನಲ್ಲಿ ನಮ್ಮ ಮಕ್ಕಳಿಗೆ ನಾವೇ ಏನಾದರೂ ಮಾಡಿಕೊಡ್ತಾ ಇರಬೇಕು. ಅವಳು ಬ್ರಾಕ್ಲಿ ಹಾಗೆ ತಿನ್ನೋದಿಲ್ಲ, ಈ ರೀತಿ ಸೂಪಲ್ಲಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾಳೆ. ನಾನಿಲ್ಲಿ ಬ್ರಾಕ್ಲಿ ತೊಗೊಂಡಿದ್ದೀನಿ, ಈರುಳ್ಳಿ ಒಂದು ಹಾಕಿದ್ದೀನಿ, ಬಿರಿಯಾನಿ ಎಲೆ, ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಒಂದು ಏಳು ನಿಮಿಷ ಆ ಬ್ರಾಕ್ಲಿ ಎಲ್ಲ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ, ಇಷ್ಟೇ ಸಿಂಪಲಾಗಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಏಳು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೆಂದಮೇಲೆ ರೂಮ್ ಟೆಂಪ್ರೇಚರಾಗಿ ಬಿಟ್ಟು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಪ್ಯಾನಲ್ಲಿ ಬಟರ್ ಹಾಕ್ತಾಯಿದ್ದೀನಿ. ಬಟರ್ ತುಂಬಾ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ. ನಾನು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಅಷ್ಟೇ ಹಾಕಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಚಾಪ್ ಮಾಡಿ ಹಾಕಿದ್ದೀನಿ. ಈಗ ಬೇಯಿಸಿ ರುಬ್ಬಿಟ್ಟಿರೋ ಬ್ರಾಕ್ಲಿನ ಸೇರಿಸಿ ಬೇಕಾಗಿರೋ ಕನ್ಸಿಸ್ಟೆನ್ಸಿಯಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಚಿಲ್ಲಿ ಫ್ಲೇಕ್ಸ್, ಪೆಪ್ಪರ್ ಪೌಡರ್ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬ್ರಾಕ್ಲಿ ಸೂಪ್ ತುಂಬಾ ಟೇಸ್ಟಿ ಆ್ಯಂಡ್ ಡಿಲೀಷಿಯಸ್ ಆಗಿರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ. ಮಕ್ಳು ಯಾರಾದರೂ ತರಕಾರಿ ತಿನ್ನಲ್ಲ ಅಂತ ಹೇಳಿದ್ರೆ ಈ ರೀತಿ ಸೂಪ್ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಜಂಕ್ ಅಂತೂ ತಿಂದೇ ತಿಂತಾರೆ, ಆದರೆ ನಾವು ನಮ್ಮ ಕೈಯಲ್ಲಿ ಆದಷ್ಟು ಹೆಲ್ತಿ ವರ್ಷನ್ನ ಮಕ್ಕಳಿಗೆ ಇಂಟ್ರಡ್ಯೂಸ್ ಮಾಡೋಣ.
ಹ್ಞೂ ಅಮ್ಮು ಅಕ್ಕಿಮ್ಮ ಹಾಂ.
ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye.
Bye.